ವಕ್ತ್ರಂ ಜಟಾಜೂಟಂ ಪಂಚಾದಶ ವಿಲೋಚನಂ ಸಜ್ಜೋಜಾತಾನನಂ ಶ್ವೇತಂ ವಾಮದೇವಂತು ಕೃಷ್ಣಕಂ ಅಘೋರಂ ರಕ್ತವರ್ಣಂಚಂ ತತ್ಪುರುಷಂ ಪೀತವರ್ಣಕಂ ಈಶಾನಂ ಶ್ಯಾಮವರ್ಣಂಚಂ ಶರೀರಂ ಹೇಮವರ್ಣಕಂ ದಶಬಾಹುಂ ಮಹಾಕಾಯಂ ಕರ್ಣಕುಂಡಲಶೋಭಿತಂ ಪೀತಾಂಬರಂ ಪುಷ್ಪಮಾಲಾ ನಾಗಯಜ್ಞೋಪವೀತಿನಾಂ ರುದ್ರಾಕ್ಷಮಾಲಾಭರಣಂ ವ್ಯಾಘ್ರಚರ್ಮೋತ್ತರೀಯಕಂ ಅಕ್ಷಮಾಲಂಚ ಪದ್ಮಂಚ ನಾಗಶೂಲ ಪಿನಾಕಿನಂ ಢಮರುಂ ವೀಣಬಾಣಂಚ ಶಂಖಚಕ್ರಕರಾನ್ವಿತಂ ಕೋಟಿ ಸೂರ್ಯ ಪ್ರತೀಕಾಂಸಂ ಸರ್ವದೇವ ದಯಾಪರಂ ದೇವದೇವಂ ಮಹಾದೇವಂ ವಿಶ್ವಕರ್ಮಂ ಜಗದ್ಗುರುಂ ಪ್ರಸನ್ನವದನಂ ಧ್ಯಾಯಿ ಸರ್ವವಿಘ್ನೋಪಶಾಂತಯೇ. ವಾಸ್ತುಮೂರ್ತಿ ಪರಂ ಜ್ಯೋತಿ ವಾಸ್ತುಮೂರ್ತಿ ಪರಶಿವ ವಾಸ್ತುದೇವಸ್ತು ಸರ್ವೇಷಾಂ ವಾಸ್ತುದೇವಂ ನಮಾಮ್ಯಹಂ. ನಮಸ್ತೆ ಸ್ನೇಹಿತರೆ, ನಾನು ವೈದ್ಯ ಪಂಡಿತ್ ಮೂಲೆಮಠ ಮಲ್ಲಿಕಾರ್ಜುನ ಸ್ವಾಮಿ, ವೇದವಾಸ್ತು ಸಂಸ್ಥೆಯ ಸಂಸ್ಥಾಪಕರು, ಬಸವ ಗುರುಕುಲಾಶ್ರಮ, ಬಳ್ಳಾರಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಮತ್ತು ಶೇರ್ ಮಾಡಿ. ಹೆಚ್ಚಿನ ವಿಷಯಗಳನ್ನು ನೀವು ತಿಳ್ಕೊ ತಿಳಿದುಕೊಳ್ಳಲು ಅನುಕೂಲವಾಗುತ್ತದೆ. ವಾಸ್ತು ಬಗ್ಗೆ ಸರಳ, ಸೂಕ್ತ ಅಥವಾ ಕಡಿಮೆ ವೆಚ್ಚದಲ್ಲಿ ಪರಿಹಾರಗಳನ್ನು ತಿಳಿಸಿಕೊಡುತ್ತೇವೆ. ದೋಷಗಳು ಎಂದರೆ ಆ ಮನೆಯಲ್ಲಿ ವಾಸ್ತು ದೋಷವಿದ್ದರೆ ಆ ಮನೆಯಲ್ಲಿ ಆಗುವಂತ ದುಷ್ಪರಿಣಾಮಗಳು ಏನು, ಆ ಮನೆಯಲ್ಲಿ ಇರ್ತಕ್ಕಂಥ ಗಂಡ ಹೆಂಡ ಹೆಂಡತಿಯರ ಮಧ್ಯೆ ಜಗಳಗಳು ಆಗುವಂಥದ್ದು, ಹಾಗೂ ಮಕ್ಕಳಾಗಿದ್ದಲ್ಲಿ ಮಕ್ಕಳಲ್ಲಿ ವಿದ್ಯಾ ಕುಂಠಿತಗೊಳ್ಳುವುದು, ಹಾಗೂ ಮತ್ತು ವಾಹನ ಅಪಘಾತಗಳು ಸಂಭವಿಸುವುದು, ರೋಗ ಬಾಧೆಗಳು ಪ್ರಾರಂಭವಾಗುವುದು, ಒಟ್ಟು ಮನುಷ್ಯನ ಮನೆ ಮನೆಯಲ್ಲಿ ನೆಮ್ಮದಿ ಇಲ್ಲದಂತಾಗುತ್ತದೆ. ನಾನಾ ರೀತಿಯ ಸಂಕಟಗಳು, ಆ ಮನೆಯ ಭೂಮಿಯ ಕೆಳಗಡೆ ಹಲವಾರು ಮೂಳೆಗಳು, ಅಸ್ಥಿಗಳು ಅಥವಾ ಬೋಕಿಗಳು, ತೆಗೆದಂಥ ದೃಷ್ಟಿ ತೆಗೆದಂಥ ಬೋಕಿಗಳು, ಯಾವುದೇ ಶೂನ್ಯ ವಸ್ತುವಾದಂಥ ಕಟ್ಟಿಗೆಗಳು ಇದ್ದರೆ ಆ ಮನೆಯಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಉಂಟು ಉಂಟು ಮಾಡುತ್ತದೆ. ಇದರಿಂದ ಆ ಮನೆಯಲ್ಲಿರ್ತಕ್ಕಂಥವರಿಗೆ ನೆಮ್ಮದಿ ಸಿಗುವುದಿಲ್ಲ. ಈ ಇಂಥ ವಿಚಾರಗಳಲ್ಲಿ ನಮ್ಮ ವೇದವಾಸ್ತು ಸಂಸ್ಥೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸೂಕ್ತ ಪರಿಹಾರಗಳನ್ನು ತಿಳಿಸಿಕೊಡುತ್ತದೆ. ನಿಮ್ಮ ಮನೆಯಲ್ಲಿನ ಯಾವುದೇ ವಾಸ್ತುದೋಷಗಳಿಗೆ ನಮ್ಮನ್ನು ಸಂಪರ್ಕಿಸಿದರೆ ಉತ್ತಮವಾದಂಥ ಪರಿಹಾರವನ್ನು ಸೂಚಿಸಿಕೊಡುತ್ತೇವೆ ಮತ್ತು ಸರಳ ಮಾರ್ಗದಲ್ಲಿ ನೀವು ಪ್ರತಿನಿತ್ಯ ಮಾಡಬೇಕಾದಂಥ ನಿಯಮಗಳನ್ನು ತಿಳಿಸಿಕೊಡುತ್ತೇವೆ. ಇದರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ಶಾಂತಿ ಉಂಟಾಗುತ್ತದೆ, ನಾನಾ ರೀತಿಯ ಆರೋಗ್ಯ ಸಮಸ್ಯೆಗಳು ಪರಿಹಾರವಾಗುತ್ತವೆ, ಕಂಟಕಾದಿಗಳು ತಪ್ಪಿ ಹೋಗುತ್ತವೆ. ಇದರಿಂದ ನಿಮ್ಮ ಮನೆಯಲ್ಲಿ ಸಂತೋಷವಾಗುತ್ತದೆ. ನೀವು ವಾಸ್ತುದೋಷವಿದೆ ಎಂದು ಹಲವಾರು ಗುರುಗಳ ಬಳಿ ಹೋಗಿ ವಾಸ್ತು ಪೂಜೆಗಳನ್ನು ಮಾಡಿಸಿರುತ್ತೀರಿ. ಆದರೆ ಪರಿಹಾರ ಕಾಣದೆ ನೊಂದಿದ್ದರೆ ನಮ್ಮ ಸಂಸ್ಥೆಗೆ ಒಮ್ಮೆ ಸಂಪರ್ಕಿಸಿ. ಇದು ಪುರಾತನವಾದಂಥ ಹಸ್ತಪ್ರತಿಗಳಲ್ಲಿರ್ತಕ್ಕಂಥ ವಿದ್ಯೆ ಆಗಿರೋದರಿಂದ ನಿಮಗೆ ಅತ್ಯಂತ ಪರಿಣಾಮವಾಗಿ ಸುಖವನ್ನು ನೀಡುತ್ತದೆ. ಅಲ್ಲಿ ಇರ್ತಕ್ಕಂಥ ದೋಷಗಳನ್ನು ಪರಿಹಾರ ಮಾಡಿ ಉತ್ತಮವಾದಂಥ ಪರಿಣಾಮ ನೀಡುತ್ತದೆ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೋಷಗಳಿಂದ ನಿಮ್ಮ ಮನೆಯಲ್ಲಿ ನಡ ನಡೆಯತಕ್ಕಂಥ ಕೆಟ್ಟ ಪರಿಣಾಮಗಳನ್ನು ನಿವಾರಿಸಿ ಉತ್ತಮವಾದಂಥ ಪರಿಣಾಮವನ್ನು ಉಂಟು ಮಾಡುತ್ತದೆ. ನಮಸ್ತೆ. ಸಮಸ್ತ ಜನ ಸುಖಿನೋ ಭವಂತು, ಸನ್ಮಂಗಳಾನು ಭವಂತು, ಶುಭಂ ಭೂಯಾತ್.